ತಂದೆ ಪ್ರೇಮ. ಎಷ್ಟೋ ಮಕ್ಕಳು ತಾಯಿ ತಂದೆ ಬಿಟ್ಟು ಬಿಟ್ಟಿದ್ರಲ್ಲ, ಅವರಿಗೆ ಅವನು ತಾನು ಮಗನಾಗಿದ್ದ ಪುಣ್ಯಾತ್ಮ. ಯಾಕೆಂದ್ರೆ ಈ ಮಕ್ಕಳನ್ನ ಚೆನ್ನಾಗಿ ಓದ್ಸೋದು ಕಷ್ಟವೇ. ಹಿರಿ ಮಗ ಅಮೆರಿಕದಲ್ಲಿದ್ದಾನಂತ ಸ, ಎರಡನೇವ ರಷ್ಯಾದಲ್ಲಿದ್ದಾನಂತ,
ಮೂರನೇವ?
ಮೂರನೇವ ಆಸ್ಟ್ರೇಲಿಯಾದಲ್ಲಿದ್ದಾನಂತ.
ಹಂಗಾರೆ ನೀವು ಗಂಡ ಹೆಂಡ್ತೀರಲ್ಲಿದ್ದಾರೆ?
ಅನಾಥಾಶ್ರಮದಲ್ಲ ಮೇಲೆ.
ಅನಾಥಾಶ್ರಮದಲ್ಲಿದ್ದಾರೆ.
ಮೂರ್ ಜನನು ಚೆನ್ನಾಗಿ ಓದಿಸ್ಬಿಟ್ರು, ಬಡ್ಡೆ ಎದ್ಬಿಟ್ರು, ಅಲ್ಲೇ ಹೋಗಿ ಒಬ್ಬ ಮದುವೆ ಮಾಡ್ಕೊಂಡು ಅಲ್ಲೇ ಸೆಟ್ಲ್ ಆಗೋದ್ರು. ದುಡ್ಡು ಕಳಿಸ್ತಾವ್ರೆ, ಲಕ್ಷಾಂತರ ರೂಪಾಯಿ ದುಡ್ಡು ಬತ್ತಾದೆ, ದುಡ್ಡು ಯಾರಿಗ್ ಬೇಕು? ಅಪ್ಪ ಅಮ್ಮನ ಅನಾಥಾಶ್ರಮದಲ್ಲಿ ಹಾಕವ್ರೆ. ಅವ ಬಾಗಲ್ಲಿ ಸೆಕ್ಯೂರಿಟಿ ಗಾರ್ಡು ದೊಣ್ಣೆ ಹಿಡ್ಕೊಂಡ್ ಕೂತಾನೆ, ಈಚೆ ಬರಂಗಿಲ್ಲ, ಒಳಕ್ ಹೋಗಂಗಿಲ್ಲ ಅಂತ ಜೈಲ್ಗೆ ಹಾಕವ್ರೆ ಅಪ್ಪ ಅಮ್ಮನ್ನ. ಮೊಮ್ಮಕ್ಕಳ ಜೊತೆಲಿ ಆನಂದ ಆಕೊಂಡು ಅಂಬಲಿ ಕುಡಿದ್ರು ಕೂಡ ಸಂತೋಷ ಅವ್ರಿಗೆಲ್ಲಿ ಅಂದ್ರೆ ಚಂದಾಗಿ ಓದ್ಸೋದು ಕಷ್ಟವೇ, ಎದ್ದು ಬಿಡ್ತಾರೆ. ಈ ಜಸ್ಟ್ ಪಾಸ್ ಆದವನೇ ಅಪ್ಪ ಅವನಿಗೆ ಇಟ್ಟಿಕ್ಕವ. ಅದಕ್ಕೆ ನೀನು ಅಂತಲ್ಲ, ಸುಮ್ ಕೂತ್ಗಳ. ಅದಕ್ಕೆ ನೋಡಿ.